ಅರೇ
How do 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 young mens?
ಆ
How do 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 mens? How are you?
ಯಾವ Shiva
You fine? I'm fine. What fine? Hello, hi boss.
ಏ ಗುಂಡ, ಏನ ಏನ ಏತ್ಲ ನಿಂದು?
Ah, yes I.
ಏನು ವೆರೈಟಿ ವೆರೈಟಿ ಗೆಟಪ್ ಹಾಕೊಂಬಿಟ್ಟಿಯಲ್ಲ?
ಎಲ್ಲ ನಿಮ್ಮವಯಪ್ಪ ಇವು.
ಅದೇ ಅಂತೀನಿ.
ಹೊಲಸಾಗ್ಯಾವ, ಒಗದಕ್ಕೆ ಕೊಟ್ಟ ಬಾ ಅಂತಂದ್ರ ಇನ್ನೊಂದ್ ಸ್ವಲ್ಪ ಪೂರ ಹೊಲಸು ಮಾಡಿ ಕೊಟ್ರ ಅಂತಂತ ಹಾಕೊಂಡು.
ಹಾ, ಅದು ಪೂರಾ ತೊಳೆದೇ ಕೊಡವನಿ.
ಹೆಂಗದಾವಪ್ಪ? ಫಸ್ಟ್ ಕ್ಲಾಸ್ ಅದಾವಲ್ಲ?
ಒಟ್ಟು ಒಂಥರ ಕಾಣಕತ್ತಿ ಬಿಡ. ಅಲ್ಲ, ಒಟ್ಟು ಇಂಗ್ಲೀಷ್ ಮಾತಾಡಕತ್ತಿ ಅಲ್ಲಿ.
ಏ, ಎಲ್ಲ ಫುಲ್ ಇಂಗ್ಲೀಷ್ ಅಪ್ಪ.
ಇದಕ್ಕೇನಂತಾರ?
ಇದಕ್ಕೆ ಟೊಪ್ಗೀಸ್.
ಟೊಪ್ಗೀಸ್.
ಎಸ್.
ಮತ್ತೆ ಇದಕ್ಕೆ
ಚಸ್ಮಾಸ್.
ಚಸ್ಮಾಸ್.
ಎಸ್.
ಮತ್ತೆ ಇದಕ್ಕೆ
ಅಂಗೀಸ್.
ಅಂಗೀಸ್.
ಎಸ್.
ಮತ್ ಇದಕ್ಕ
ಪ್ಯಾಂಟಸ್.
ಪ್ಯಾಂಟ್ ಹಾಕೊಂಡಿದ್ದಿಲ್ಲ, ಉಲ್ಟಾ ಹಾಕೊಂಡಿಯಲ್ಲ.
This is important belts.
ಯಾವ
ಬಿಚ್ಬಿಟ್ರೆ ಎಲ್ಲ ಕುಲ್ಲಂ ಕುಲ್ಲಾಸ್.
ಅಲ್ಲ, ಯಾವ ದೇಶದಿಂದ ತಂದೀನಿ ಅದನ್ನು?
ಇದು made in Bangladesh.
Made in Bangladesh. ಮತ್ತು ಪ್ಯಾಂಟ್
ಪ್ಯಾಂಟ್ ಇದು ಇಂಡಿಯಾದ ಐತಪ್ಪ.
ಮತ್ತು ಇಂಡಿಯಾ ಪ್ಯಾಂಟ್ ಉಲ್ಟಾ ಹಾಕೊಂಡಿಯಲ್ಲ ನೀ.
ಯಾರು ಹೇಳ್ತಾರ ಉಲ್ಟಾ?
ಮತ್ತೆ ನೋಡಿ ಹಿಂಗೆ ಹಾಕೊಂಬೇಕು ಪ್ಯಾಂಟ್.
ಇದ ಸೀದಾ.
ಯಾರು ಕಿವ್ಯಾಗ ಹೂ ಇರ್ತೇನೆ ನೀ?
ಇದ್ರ ಸಂಬಂಧ ಹೈಕೋರ್ಟ್ನಾಗ ವಾದ ಮಾಡ್ತೀನಿ.
ಏನಂತ?
ಇದ ಸೀದಾ ಐತೆ.
ಎಲ್ಪ ಇದು ಸೀದಾ ಆಯ್ತಂತ ನಾ ವಾದ ಮಾಡ್ತೀನಿ.
ತಪ್ಪು ತಿಳ್ಕೊಂಡಿಯಪ್ಪ.
ಯಾಕಪ್ಪ?
ಈಗ ಹಿಂಗೆ ಹಾಕೊಳ್ಳೋದ್ರಿಂದ ಭಾಳ ಸಮಸ್ಯೆಗಳದಾವ.
ಏನಪ್ಪ ಸಮಸ್ಯೆ ನಿಂದ?
ಯಾರ್ದಾರ ಮದುವೆಗೆ ಹೋಗಿರ್ತೀರ ಅಂತ ತಿಳ್ಕೊ.
ಹೊಕ್ಕಿವಿ,
ಅಡಿಗೆ ಚಲೋ ಇತ್ತಂದ್ರೆ ಸಿಕ್ಕಾಪಟ್ಟಿ ತಿಂದು ಬಿಡ್ತೀರಿ.
ತಿಂದ ತಿಂತೀವಿ,
ಹೊರಗೆ ಬಂದ್ಕೊಂಡೇನ ಹೊಟ್ಟೆ ಸುಮ್ಮ ಇರ್ತತೆ, ಗುಡ್ರ ಬುಡ್ರ ಬುಡ್ರ ಮಾಡಕ್ ಚಲೋ ಆತ.
ಖರೆ ಆಯ್ತು ಬಿಡ.
ಅವಾಗ ನೀವು ಹೋಗಿ ಇದನ್ನು ಬಿಚ್ಚಿ ಇದನ್ನು ತೆಗೆದು ಮತ್ತು ಕುಂದ್ರೂಟಿಗೆ ಎಲ್ಲಿ ಚಡ್ಡೆಗೆ ಇಳಿದ್ರೆ ಇಳಿತ. ಆದ್ರೆ ನಮ್ದು ಹಂಗಲ್ಲಪ್ಪ, ಜೋರ್ ಬಂತಂದ್ರೆ ಹೋಗುದು, ಮತ್ತೆ ತೊಳ್ಕೊಳಕಂತೂ ನೀರು ಸಿಗುದಿಲ್ಲ, ತಳ ಕುಂತು ಬಿಡುದಪ್ಪ.
ಮತ್ತ
ಯಾರ ದಾರ ಹೋಗಿರ್ತಲ್ಲ, ಗುಂಡ ಬರ್ತೇನ್ಲೆ, ಬಂದೆ ತಡಿ ಬಂದೆ ತಡಿ ಬಂದೆ ತಡಿ ಅಂತ ಮೂರ್ ಸಲ ಮಾಡಿಬಿಟ್ಟಿರ್ತಿ. ಎಲ್ಲ ಇಂಪಾರ್ಟೆನ್ಸ್.
ಅಲ್ಲ, ಇಷ್ಟು ದಿವಸ ಈ ತಲೆ ಎಲ್ಲಿಟ್ಟಿದ್ದೀನಿ?
ಇದು ಜಿಲ್ಲೆಗಿತ್ತಪ್ಪ, ಈಗ ಬಂದತ್ತಪ್ಪ.
ಮತ್ತೆ ಯಾವಾಗ ಬಂತ ಇಲ್ಲಿ? ಈಗ ಬಂದೈತಿ ಬಿಡ, ಭಾಳ ತಲೆ ಐತಿ ನಿಂದ.
ಏ ಭಾರಿ ತಿಳಿಯಪ್ಪ ನಾನು. ಹೌದಪ್ಪ,
ಸ್ಟೇಷನ್ಗೆ ಬಾ ಅಂತಂದಲ್ಲ, ಯಾವ ಸ್ಟೇಷನ್ಗೆ ಬಂದಿದ್ದೆ?
ಬಂದಿದ್ನಲ್ಲಪ್ಪ ರೈಲ್ವೆ ಸ್ಟೇಷನ್ಗೆ.
ಮತ್ತೆ ಎಲ್ಲಿದ್ದೆ?
ಅಲ್ಲೇ ಇದ್ನಪ್ಪ. ನಾ ಬಂದ ಕೂಡಲೇ ನಾವು ಗಾಡಿ ಗೌಡಪ್ಪ ಸಿಕ್ಕ.
ಗಾಡಿ ಗೌಡಪ್ಪ ಹೋಮಾರೆ ಅವ ಅವ ಹೋಮ್ ಗಾರ್ಡ.
ಅವನ ಸಿಕ್ಕಪ್ಪ.
ಹಾ,
ಅವನಿಗೆ ಕೇಳಿದೆ, ನಮ್ಮ ಅಪ್ಪಾರು ಬೆಂಗಳೂರ್ಲಿಂದ ಬರಕತ್ತಾರ, ಯಾವಾಗ ಬರ್ತಾರಪ್ಪ ಅಂದೆ.
ಅವ ಏನಂದ?
ಅವ ಮೂರು ವರ್ಷ ಲೇಟ್ ಅಂದ.
ಆ
ಮೂರು ವರ್ಷ ಲೇಟ್. ಹಿಂಗ್ ಮಾಡಿದ ಗೊತ್ತಾತ್ ನನಗೆ, ಮೂರು ವರ್ಷ ಲೇಟ. ಅಷ್ಟು ದಿವಸ ಅಲ್ಲಿ ಕುಂತ ಏನು ಮಾಡುದು? ಮನೆಗೆ ಬಂದ್ರೆ ಒಂದು ಮೂರು ಡಜನ್ ಮಕ್ಳು ಹಾಕೊಂತ ಮನೆಗೆ ಬಂದೆಪ್ಪ. ಬರ್ಬೇಕಾದ್ರೆ ದಾರ್ಯಾಗ ಅದು ಪಟ್ಟಿಂಗ್ ರೂಮ್ ಸಿಕ್ತಪ್ಪ.
ಏನ್ ರೂಮ?
ಪಟ್ಟಿಂಗ್ ರೂಮ್,
ಪಟ್ಟಿಂಗ್ ಅಲ್ಲೋ ಯಪ್ಪ, ಅದ ವೇಟಿಂಗ್ ರೂಮ.
ಆ ಅದ ರೂಮ್ ಸಿಕ್ತು.
ಹಾ,
ಅಲ್ಲಿ ಹೋಗಿ ಒಂದ್ ಸ್ವಲ್ಪ ತಣ್ಣಗೆ ಫ್ಯಾನ್ ಹಚ್ಚಿದ್ರಂತ ತಳ ಕುಂತೆ. ಕುಂತ್ಕೊಳ್ಳೇನ ಟ್ರಿಲಿಂಗ್ ಟ್ರಿಲಿಂಗ್ ಅಂತ ಬಡ್ಕೊಳಕತ್ತೆಪ್ಪ.
ಟ್ರಿಲ್ಲಿಂಗ್ ಟ್ರಿಲ್ಲಿಂಗ.
ಹ್ಮ್, ಟ್ರಿಲಿಂಗ್ ಟ್ರಿಲಿಂಗ್ ಅಂತ.
ಆಮೇಲೆ ಅದೇ ಟ್ರಿಲ್ಲಿಂಗ್ ಟ್ರಿಲ್ಲಿಂಗ್ ಅಂದ್ರೆ ಏನ?
ಏ ಅದು ಟ್ರಿಲ್ಲಿಂಗ್ ಟ್ರಿಲ್ಲಿಂಗ್ ಅಂದ್ರೆ ಏನ?
ಅದ ಫೋಣ ಫೋನು.
ಏನ್ ಫೋನ?
ಏನು ಫೋಣ?
ಫೋನ್ ಬಂದಿತ್ತಂತ ಹೇಳ.
ಫೋನ್ ಬಂದಿತ್ತಂತ ಹೇಳು.
ಏ ಚಾರ್ ಸೆಕೆಂಡ್ ಮ್ಯಾಗ ತುಳಿತಿ ನೋಡಿ ಈಗ.
ಈಗ ಚಾರ್ಜ್ ಎದಿ ಮ್ಯಾಗ ತುಳಿತೀನಿ ನೋಡಿ ನಿನಗೀಗ.
ಏ, ಹೇಳ.
ಹಿಂಗ ಹೇಳ್ಬೇಕ?
ಹಾ.
ಹೊಡಿತಾರ ನನ್ನ ಒದ್ರ ನಾನು ಒದಿಸ್ಕೊಂತೊಳಗ. ಅದು ಫೋಣ, ನಿಮ್ಮ ಅವ್ವನ್ ಫೋಣ.
ಏ, ಯಾರ ಅವನು
ಇಲ್ಲಪ್ಪ, ತ- ತ- ತಪ್ಪಾತ್, ಬಾಯ್ ತಪ್ಪಂದೆ.
ಮತ್ತ
ಅದೇಪ್ಪ, ಅದು ಕಿವ್ಯಾಗ ಇಟ್ಕೊಂಡು ಮೂಗ್ನ್ಯಾಗ ಮಾತಾಡ್ತಾರ ನೋಡು, ಅದು ಫೋನಪ್ಪ.
ಇವಾಗಿಟ್ಟು ಬಾಯಾಗ ಮಾತಾಡೋದು ಫೋನ್ ಅನ್ನದ.
ಹ್ಞೂ, ಅದ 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 ಫೋನ್ ಫೋನ್ ಬಂದಿತ್ತಪ್ಪ. ಅದು ಹೋಗಿ ನಾ ಎತ್ತಿದ ಕೂಡಲೇ ಆ ಕಡೆಯಿಂದ ಒಬ್ಬ ಹಲ್ವಾ ಹಲ್ವಾ ಅಂದ.
ಅಲ್ವಾ?
ನನಗೂ ತಿನ್ಲಾರ್ದ ನಾಲ್ಕೈದು ವರ್ಷ ಆಗಿತ್ತು, ನಾಲ್ಕೈದು ಕೆ ಜಿ ಕೊಟ್ಟು ಕಳ್ಸಪ್ಪ ಅಂದೆ.
ಎಷ್ಟು ಬರ್ಗೆಟ್ಟಿದ್ದೀವಪ್ಪ ನೀ.
ಆಮೇಲೆ ಅವ ಉಪ್ಪಿಟ್ಟು ಅಂದ. ಉಪ್ಪಿಟ್ಟು ಮ್ಯಾಗ ನಾ ಭಾಳ ಪ್ರೀತಿ, ಬಿಸಿ ಬಿಸಿ ಅದೊಂದು ನಾಲ್ಕು ಪ್ಲೇಟ್ ಕಳ್ಸಂದೆ. ಸಿಟ್ಟಿಗೆ ಎದ್ದು ಇಟ್ಬಿಟ್ಟ ನಾನು.
ತಡೆ, ಮುಂಚೆ ಏನು ಕೇಳ್ದವ?
ಹಲ್.